ನಮಸ್ಕಾರ ಸ್ನೇಹಿತರೆ, ಹುಳಿಗೊಜ್ಜು ಅನ್ನ ವಿಶೇಷವಾಗಿ ಮಾಡಿದ್ದೀನಿ. ಒಂದು ಸ್ವಲ್ಪ ಸ್ಪೆಷಲಾಗಿ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂತು. ಬನ್ನಿ ನೋಡೋಣ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ subscribe ಮಾಡಿಲ್ಲ ಅಂದರೆ ಬೇಗ subscribe ಮಾಡ್ಕೊಳ್ಳಿ. ಇವಾಗ ನಾನು ಒಲೆ ಹಚ್ಕೋತಿದ್ದೀನಿ. ಇದಕ್ಕೆ ನಾನು ಏನೇನು ಐಟಮ್ ಅಂತ ಹೇಳಿಲ್ಲ ನಿಮಗೆ. ನೋಡಿ, ಇವಾಗ ಒಂದು ಬಾಣಲೆ ಇಟ್ಕೋತಾ ಇದ್ದೀನಿ ಒಲೆ ಮೇಲೆ. ಇದಕ್ಕೆ ಸ್ವಲ್ಪ ಕಡಲೆಕಾಯಿ ಎಣ್ಣೆ ಹಾಕ್ತೀನಿ. ನೀವು ಅಷ್ಟೇ ಮನೇಲಿ ಕಡಲೆಕಾಯಿ ಎಣ್ಣೆ ಯೂಸ್ ಮಾಡಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇವಾಗ ಫಸ್ಟು ಕಡಲೆ ಬೀಜ ಹಾಕೋತಿದ್ದೀನಿ. ಇದನ್ನು ಫಸ್ಟೇ ಫ್ರೈ ಮಾಡಿ ಇಟ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಇದು ಗೋಲ್ಡನ್ ಬ್ರೌನ್ ಆಗೋ ತನಕ, ಅಂದರೆ ಅದೆಲ್ಲ ಸ್ವಲ್ಪ ಬ್ರೌನ್ ಕಲರ್ ಆಗೋ ತನಕ ಹುರ್ಕೊಳ್ಳೋಣ, ಗರ್ಗರಿ ಆಗೋ ತನಕ ಚೆನ್ನಾಗಿ ಹುರ್ಕೊಂಡು ಇದನ್ನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಳ್ಳೋಣ. ಯಾಕಂತಂದರೆ ಇದಕ್ಕೆ ಹುಳಿ ಹಾಕಿದ್ರೆ ಹುಣಸೆ ಹುಳಿನ ಇದು ಮೆತ್ತಗಾಗ್ಬಿಡುತ್ತೆ. ಸೊ ಹಾಗಾಗಿ ಫಸ್ಟೇ ಇದನ್ನು ಹುರ್ಕೊಂಡು ನಾನು ಒಂದು ಪ್ಲೇಟ್ಗೆ ತೆಗೆದಿಟ್ಕೊಬಿಡ್ತೀನಿ. ಕಡಲೆಬೇಳೆ ಉದ್ದಿನಬೇಳೆನ ಮಾಮೂಲಿ ಒಗ್ಗರಣೆಗೆ ಹಾಕ್ಕೋತೀನಿ, ಬಟ್ ಕಡಲೆ ಬೀಜನ ತೆಗ್ದಿಟ್ಕೊಬಿಡ್ತೀನಿ. ಹುಳಿ ಹಾಕಿದ್ರೆ ಅದು ಮೆತ್ತೆ ಆಗಿಬಿಡುತ್ತೆ, ಆವಾಗ ಕಡಲೆ ಬೀಜ ತಿನ್ನೋಕ್ಕಾಗಲ್ಲ, ಆಮೇಲೆ ಮಕ್ಕಳು ಇಷ್ಟಪಡಲ್ಲ. ಇವಾಗ ಇದಕ್ಕೆ ಕಡಲೆಬೇಳೆ ಹಾಕ್ತಾಯಿದ್ದೀನಿ, ಮತ್ತು ಒಂದು ಸ್ಪೂನು ಉದ್ದಿನಬೇಳೆ. ಇವೆರಡು ಸ್ವಲ್ಪ ಫ್ರೈ ಆಗಲಿ, ಒಂದು 5 ಸೆಕೆಂಡ್ ಫ್ರೈ ಆಗಲಿ. ಇದು ಒಂದು 5ರಿಂದ 6 ಸೆಕೆಂಡ್ ಫ್ರೈ ಆದರೆ ಸಾಕು. ಇದು ಜಾಸ್ತಿ ಉರಿ ಹಾಕ್ಕೋಬೇಡಿ. ಇದಕ್ಕೆ ಒಂದು 1/4 ಟೇಬಲ್ ಸ್ಪೂನ್ ಜೀರಿಗೆ ಮತ್ತು 1/4 ಟೇಬಲ್ ಸ್ಪೂನ್ ಸಾಸಿವೆ ಹಾಕೋತಾ ಇದ್ದೀನಿ. ಇದು ಚಿಟಪಟ ಅಂತ ಸಿಡಿಯೋ ತನಕ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಉರಿ ಮಾತ್ರ ಜಾಸ್ತಿ ಹಾಕ್ಕೋಬೇಡಿ, ಫ್ಲೇಮ್ ಕಮ್ಮಿನೇ ಇರಲಿ. ಯಾಕಂದರೆ ಕಡಲೆಬೇಳೆ ಉದ್ದಿನಬೇಳೆ ಸೀದೋಗ್ಬಿಡುತ್ತೆ. ಆಮೇಲೆ ಸಾಸಿವೆನೂ ಅಷ್ಟೇ, ಅದರದ್ದು ಸ್ಮೆಲ್ ಹೋಗ್ಬಿಡುತ್ತೆ. ಯಾವುದೇ ಒಗ್ಗರಣೆ ಆದರೂ ಫ್ಲೇಮ್ ಕಡಿಮೆ ಇದ್ದಾಗ ಹಾಕ್ಕೊಳ್ಳಿ. ಇದಕ್ಕೆ ಒಣಮೆಣ್ಸಿಕಾಯಿ, ನಾನು ಒಣಮೆಣ್ಸಿಕಾಯಿನ ಈ ಹಸಿಮೆಣ್ಸಿಕಾಯಿ ಹಣ್ಣಾಗಿರುತ್ತೆ ನೋಡಿ, ಅದನ್ನು ಹಾಕ್ಕೋತಾ ಇದ್ದೀನಿ. ಖಾರ ಇರುತ್ತೆ ಇದರಲ್ಲಿ, ಹಾಗಾಗಿ ನಾನು ಬೇರೆ ಸಾಂಬಾರು ಪೌಡ್ರು ಏನು ಯೂಸ್ ಮಾಡ್ತಾಯಿಲ್ಲ ಇದಕ್ಕೆ. ಹಾಗಾಗಿ ಸ್ವಲ್ಪ ಖಾರವಾಗಿರೋ ಮೆಣ್ಸಿಕಾಯಿ ಹಾಕ್ಕೊಂಡಿದ್ದೀನಿ. ಫಸ್ಟೇ ಎಣ್ಣೆಗೆ ಹಾಕ್ಕೊಳ್ಳಿ, ಆವಾಗ ಚೆನ್ನಾಗಿ ಖಾರ ಬಿಡುತ್ತೆ. ಮತ್ತು ಇದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ಕೋತಾ ಇದ್ದೀನಿ ಒಗ್ಗರಣೆಗೆ. ಕರ್ಬೇವಿನ ಸೊಪ್ಪನ್ನ ಒಣಗಿಸಿ ಇಟ್ಕೋತೀನಿ ನಾನು, ಯಾಕಂದರೆ ಹಸಿ ಜಾಸ್ತಿ ದಿನ ಇರಲ್ಲ, ಇವಾಗ ಬೇಸಿಗೆ ಅಲ್ವಾ, ಅದಕ್ಕೆ. ಮತ್ತು ಇದಕ್ಕೆ 4 ಎಸ್ಲು ಬೆಳ್ಳುಳ್ಳಿ, ಅದನ್ನು ಸ್ವಲ್ಪ ಫ್ರೈ ಆಗಲಿ. ಸ್ವಲ್ಪ ಫ್ರೈ ಆದ ತಕ್ಷಣ ಇದಕ್ಕೆ ಈರುಳ್ಳಿ ಹಾಕ್ಕೊಬಿಡೋಣ. ನಾನಿಲ್ಲಿ 2 ದಪ್ಪದಾದ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಫ್ರೈ ಆಗಲಿ. ಇವಾಗ ನೋಡಿ, ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳಿ. ನಿಮಗೆ ಸ್ವಲ್ಪ ಬೇಗ ಬೇಯಬೇಕು ಅಂದರೆ ಉಪ್ಪು ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ವಲ್ಪ ಉಪ್ಪುಡಿ ಉಪ್ಪು ಹಾಕ್ಬಿಟ್ರೆ ಒಗ್ಗರಣೆಗೆ ಬೇಗ ಬೆಂದೋಗುತ್ತೆ. ಈರುಳ್ಳಿ ಆಗಲಿ, ಟೊಮೊಟೊ ಆಗಲಿ, ತರಕಾರಿ ಆಗಲಿ, ಯಾವುದಾದ್ರೂ ಸರಿ. ಇಲ್ಲ ನಾವು ನಿಧಾನಕ್ಕೆ ಅಡುಗೆ ಮಾಡ್ತೀವಿ ಅಂತಂದರೆ ಪರವಾಗಿಲ್ಲ, ಉಪ್ಪೇನು ಹಾಕೋದು ಬೇಡ. ನಾನು ಇದಕ್ಕೆ ಉಪ್ಪು ಹಾಕಲ್ಲ, ಯಾಕಂದರೆ ಈರುಳ್ಳಿ ಮತ್ತು ಈರುಳ್ಳಿಗೆ ಹುಳಿ ಮತ್ತು ಉಪ್ಪು ಹಾಕ್ಬಿಟ್ರೆ ಅದು ಟೇಸ್ಟ್ ಹೋಗ್ಬಿಡುತ್ತೆ. ನೋಡಿ, ನಾನು ಹುಣಸೆ ಹುಳಿಗೆ ಇಷ್ಟು ದಪ್ಪ ಹುಣಸೆಹಣ್ಣು ತೆಗೆದುಕೊಂಡು ನೆನೆಸ್ಕೊಂಡು ಇಟ್ಕೊಂಡಿದ್ದೆ. ಅದನ್ನು ನೆನೆಸಿ ಕಿವುಚಿ ಒಂದು ಬೌಲಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಆ ಸೈಜ್ ಸಾಕು. ನಾನು ಒಂದು ಲೋಟ ಅಕ್ಕಿಗೆ ಹುಳಿಗೊಜ್ಜು ಅನ್ನ ಮಾಡ್ತಾಯಿದ್ದೀನಿ.
ನೋಡಿ, ಇವಾಗ ಸಿಮ್ಮಲ್ಲಿ ಹಾಕಿದ್ದೆ, ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯ್ತಾ ಇದೆ. ಇವಾಗ ಬೇಯಲಿ ಇದು. ಇದು ಬೆಂದು ಚೆನ್ನಾಗಿ ಗೋಲ್ಡನ್ ಕಲರ್ ಆದಮೇಲೆ ಮಾಡ್ಕೊಳ್ಳಿ. ನಾವು ಹುಳಿ ಅನ್ನನ ಒಂದು 2-3 ಥರ ಹುಳಿ ಅನ್ನ ಮಾಡ್ತೀವಿ. ಅಂದರೆ ಅದಕ್ಕೆ ಮಸಾಲೆ ಪದಾರ್ಥಗಳು ಜಾಸ್ತಿ ಹಾಕಲ್ಲ. ಸೊ ಸಿಂಪಲ್ಲಾಗೆ ಹುಳಿ ಅನ್ನ ಮಾಡೋದು ನಾವು, ಹುಳಿಗೊಜ್ಜು ಅನ್ನನ. ಬೇರೆ ಬೇರೆ ಹುಳಿ ಅನ್ನದ ಗೊಜ್ಜನ್ನ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವಾಗ ಸದ್ಯಕ್ಕೆ ಪಾರ್ಟ್ 1 ಅಂದ್ಕೊಳ್ಳಿ, <laughs> ಒಂದನೇ ಹುಳಿಗೊಜ್ಜು ಅನ್ನ ತೋರಿಸ್ತಾ ಇದ್ದೀನಿ ಅಂದ್ಕೊಳ್ಳಿ. ತುಂಬ ರುಚಿಯಾಗಿರುತ್ತೆ, ಮಾಡ್ತೀನಿ ನೋಡಿ. ನೋಡಿ, ಇವಾಗ ನಾನು ನೆನೆಸಿಟ್ಕೊಂಡಿದ್ನಲ್ಲ ಹುಳಿಗೊಜ್ಜು, ಅದನ್ನು ಇದಕ್ಕೆ ಚೆನ್ನಾಗಿ ಕಿವುಚಿ ಆ ನೀರನ್ನ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಈ ನೀರು ಹಾಕ್ತೀನಿ ಅಂತಲೇ ನಾನು ಕಡಲೆ ಬೀಜನ ಒಗ್ಗರಣೆಯಲ್ಲೇ ಫ್ರೈ ಮಾಡಿ ಆಚೆಗೆ ತೆಗೆದಿಟ್ಕೊಬಿಟ್ಟೆ. ನೋಡಿ ಇವಾಗ, ಯಾಕಂದರೆ ಈ ನೀರು ಹಾಕಿದಾಗ ಕಡಲೆ ಬೀಜ ಮೆತ್ತೆ ಆಗಿಬಿಡುತ್ತೆ. ಕಡಲೆಬೇಳೆ ಉದ್ದಿನಬೇಳೆ ಏನಾಗಲ್ಲ, ಕಡಲೆ ಬೀಜ ಮೆತ್ತಗಾಗ್ಬಿಡುತ್ತೆ, ತಿನ್ನೋಕ್ಕಾಗಲ್ಲ. ಅದಕ್ಕೆ ನೋಡಿ ಇವಾಗ ಇದು ಕುದಿಬೇಕು, ಚೆನ್ನಾಗಿ ಕುದೀಲಿ ಇದು. ಹುಣಸೆ ನೀರು ಚೆನ್ನಾಗಿ ಕುದ್ದು ಅದು ಗಟ್ಟಿ ಆಗೋ ತನಕ ಒಂದು 5ರಿಂದ 6 ನಿಮಿಷ ಕುದಿಸಿ, ಚೆನ್ನಾಗಿ ಗಟ್ಟಿ ಆಗಲಿ ಇದು. ಗಟ್ಟಿ ಆಗೋ ತನಕ ಸಿಮ್ಮಲ್ಲೇ ಕುದಿಸಿ, ಉರಿ ಜಾಸ್ತಿ ಹಾಕೋಕೆ ಹೋಗ್ಬೇಡಿ ಫ್ರೆಂಡ್ಸ್. ನಾವು ಯಾವಾಗಲೂ ಸಿಂಪಲ್ ಅಡುಗೆನೇ ಮಾಡೋದು. ನಮ್ಮ ಹಳ್ಳಿ ಕಡೆ ಎಲ್ಲ ಸಿಂಪಲಾಗೇ ಮಾಡೋದು. ಆಮೇಲೆ ಇರೋದ್ರಲ್ಲೇ ಸರಿದೂಗಿಸಿ ನಾವು ಮಾಡೋದು, ಯಾವುದನ್ನು ಆಡಂಬರವಾಗಿ ಮಾಡಲ್ಲ. ನೋಡಿ, ಇದಕ್ಕೆ ನಾನು ಪೌಡ್ರ್ ಏನು ತಗೊಂಡಿದ್ದೀನಿ ಅಂದರೆ ಅರ್ಧ ಸ್ಪೂನು ಜೀರಿಗೆ, ಅರ್ಧ ಸ್ಪೂನ್ ಮೆಂತ್ಯ, ಎರಡನ್ನೂ ಹುರಿದು ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಿಮಗೆ ವಿಶೇಷವಾದ ಹುಳಿ ಗೊಜ್ಜು ಅನ್ನ ಅಂತ ಹೇಳಿದ್ದು. ತುಂಬ ಟೇಸ್ಟ್ ಕೊಡುತ್ತೆ ಈ ಪೌಡ್ರ್ ಹಾಕಿದ್ರೆ ಹುಳಿ ಗೊಜ್ಜು ಅನ್ನ. ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಮೆಂತ್ಯನ ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಬೇಕಿದ್ರೆ ಜಾಸ್ತಿ ಹುರಿದು ನೀವು ಪೌಡ್ರ್ ಮಾಡಿ ಮನೆಯಲ್ಲಿ ಇಟ್ಕೋಬೋದು. ನೋಡಿ, ಈಗ ಹುಳಿಗೊಜ್ಜು ಗಟ್ಟಿ ಆಗಿದೆ ಒಗ್ಗರಣೆಲಿ. ಅದನ್ನು ಈ ಪೌಡ್ರನ್ನ ಹಾಕೋತಾ ಇದ್ದೀನಿ. ಮೆಂತ್ಯ ಮತ್ತು ಜೀರಿಗೆ ಹುರಿದಿದ್ದೀವಲ್ಲ, ಆ ಪೌಡ್ರನ್ನ ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಸಾಕು, ಒಂದು ಲೋಟ ಅಕ್ಕಿಗೆ ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಮೆಂತ್ಯ ಹುರಿದಿರೋ ಪೌಡ್ರು ಸಾಕು. ತುಂಬ ರುಚಿಯಾಗುತ್ತೆ. ನಾನಂತೂ ತುಂಬ ಇಷ್ಟಪಟ್ಟೆ. ನೋಡಿ, ಇದಕ್ಕೆ 1/4 ಟೇಬಲ್ ಸ್ಪೂನು ಅರಿಶಿನ, ಇಷ್ಟೇ, ಇನ್ನೇನು ಹಾಕೋಗಿಲ್ಲ. ಬೆಲ್ಲ ಮತ್ತು ಸಾಂಬಾರು ಪೌಡ್ರು ಏನೂ ಹಾಕೋ ಹಾಗಿಲ್ಲ. ತುಂಬ ಚೆನ್ನಾಗಿ ತುಂಬ ರುಚಿಯಾಗಿ ಕೊಡುತ್ತೆ. ಆಮೇಲೆ ತುಪ್ಪದ ಟೇಸ್ಟ್ ಕೊಡುತ್ತೆ. ನಮ್ಮ ಕಡೆ ಬೆಣ್ಣೆನ ಕರಗಿಸ್ಬೇಕಾದ್ರೆ ನಾವು ಸೇಮ್ ಪೌಡ್ರನ್ನ ಹಾಕ್ತೀವಿ ಬೆಣ್ಣೆಗೆ. ಏನು ಸ್ಮೆಲ್ ಕೊಡುತ್ತೆ ಮತ್ತು ಏನು ಟೇಸ್ಟ್ ಕೊಡುತ್ತೆ ಗೊತ್ತಾ? ಒಂದು ಸರಿ ನೀವು ಬೆಣ್ಣೆ ಕರಗಿಸ್ಬೇಕಾದ್ರೆ ಈ ಪೌಡ್ರ್ ಹಾಕಿ ನೋಡಿ. ನೋಡಿ, ನಾನು ಒಂದು ಲೋಟ ಅನ್ನನ ಬೇಯಿಸಿ ಉದುದ್ರಾಗಿ ಇಟ್ಕೊಂಡಿದ್ದೀನಿ. ಅದನ್ನು ನಾನಿವಾಗ ಹಾಕ್ಕೊಳ್ತಾಯಿದ್ದೀನಿ ಒಗ್ಗರಣೆ. ಒಂದು 2 ನಿಮಿಷ ಪೌಡ್ರ್ ಹಾಕಿದ್ಮೇಲೆ ಒಂದು 2 ನಿಮಿಷ ಬಾಡಿಸಿ ಇವನ್ನ ಹಾಕ್ಕೊಳ್ಳಿ. ಚೆನ್ನಾಗಿ ಎಲ್ಲನೂ ಮಾಡಿ ಆರಿಸ್ಕೊಂಡು ಅನ್ನನ, ಅಂದರೆ ಜಾಸ್ತಿ ತಣ್ಣಗಾಗಕ್ಕೆ ಬಿಡಲ್ಲ ಅನ್ನ. ಯಾಕಂದರೆ ಹುಳಿ ಗೊಜ್ಜು ಅನ್ನ ಸ್ವಲ್ಪ ಬಿಸಿಯಾಗಿದ್ರೇ ಚೆಂದ ಅದು. ಯಾಕಂದರೆ ಹುಳಿ ಎಲ್ಲ ಹೀರ್ಕೊಳ್ಳುತ್ತಲ್ವ, ಸೊ ಟೇಸ್ಟಾಗುತ್ತೆ. ಹಾಗಾಗಿ ಜಾಸ್ತಿ ಅನ್ನ ಆರಕ್ಕೆ ಬಿಡಲ್ಲ. ರುಚಿಗೆ ತಕ್ಕಂತೆ ಉಪ್ಪು ಹಾಕ್ಕೊಳ್ಳಿ. ನಾನು ಒಗ್ಗರಣೆಗೆ ಉಪ್ಪು ಹಾಕಿಲ್ಲ, ಬೇಡ, ಯಾಕಂದರೆ ಈರುಳ್ಳಿ ಎಲ್ಲ ಉಪ್ಪು ಉಪ್ಪು ಆಗಿಬಿಡುತ್ತೆ. ನೋಡಿ, ಇವಾಗ ಕರ್ದು ಇಟ್ಕೊಂಡಿದ್ನಲ್ಲ ಕಡಲೆ ಬೀಜ, ಅದನ್ನು ಮುಕ್ಕಾಲು ಭಾಗ ಹಾಕೋತೀನಿ, ಕಾಲು ಭಾಗ ಇಟ್ಕೋತಾ ಇದ್ದೀನಿ.
ನೋಡಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ? ನೀವು ಒಂದ್ಸರಿ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ದಯವಿಟ್ಟು ನನ್ನ ಅಡುಗೆಗಳು ಇಷ್ಟ ಆಗ್ತಾಯಿದ್ರೆ ನಿಮಗೆ ದಯವಿಟ್ಟು ಲೈಕ್ ಮಾಡಿ, ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಯಾವಾಗ್ಲೂ ನನ್ನ ಜೊತೆ ಯಾವಾಗಲೂ ಇರಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಇನ್ನೂ ಒಂದು 2-3 ಥರ ಹುಳಿಗೊಜ್ಜು ಅನ್ನ ಮಾಡ್ತೀವಿ ಅಂತ ಹೇಳಿದ್ದೀನಿ. ಇದು ನಂದು ಓನ್ ರೆಸಿಪಿ, ತುಂಬ ಚೆನ್ನಾಗಿ ಬಂತು ಇದು. ಸೊ ನೀವು ಒಂದ್ಸರಿ ಮನೇಲಿ, ಒಂದ್ಸರಿ ಅಲ್ಲ ಪದೇ ಪದೇ ಮಾಡ್ಕೊ ತಿಂತೀರ ನೀವು ಒಂದ್ಸರಿ ಮಾಡಿದ್ರೆ, ಅಷ್ಟು ರುಚಿಯಾಗಿರುತ್ತೆ. ನೋಡಿ, ಇವಾಗ ಫುಲ್ ಮಿಕ್ಸ್ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಾನು ಅರಿಶಿನ ಹಾಕಿದ್ರೂ ಚಿತ್ರಾನ್ನ ಕಲರ್ ಕಾಣಿಸ್ತಾ ಇಲ್ಲ, ಹುಳಿಗೊಜ್ಜನ್ನನೇ ಕಾಣಿಸ್ತಾ ಇದೆ. ಅಷ್ಟು ಚೆನ್ನಾಗಾಗುತ್ತೆ, ರುಚಿನೂ ಅಷ್ಟೇ. ತುಪ್ಪದ ಥರ ಫ್ಲೇವರ್ ಬರುತ್ತೆ. ತುಪ್ಪನೂ ಈ ಪೌಡ್ರ್ ಹಾಕಿ ಕರಗಿಸ್ಕೊಳ್ಳಿ ಬೆಣ್ಣೆಗೆ, ತುಂಬ ಚೆನ್ನಾಗಿರುತ್ತೆ. ಬೆಣ್ಣೆ ಕರಗಿಸ್ಬೇಕಾದ್ರೇ ಈ ಪೌಡ್ರ್ ಹಾಕ್ಬಿಡಿ, ತುಂಬ ರುಚಿಯಾಗಿ ಬರುತ್ತೆ ಇದು. ಮತ್ತು ಕರ್ಬೇವಿನ ಸೊಪ್ಪು ಇನ್ನೇನು ಹಾಕ್ಬೇಡಿ, ವೀಳ್ಯದೆಲೆ ಬೆಳ್ಳುಳ್ಳಿ ಏನೂ ಹಾಕ್ಬೇಡಿ. ಈ ಪೌಡ್ರ್ ಹಾಕಿ ಬೆಣ್ಣೆಗೆ ಒಂದು ಸ್ವಲ್ಪ ಅರಿಶಿನ ಹಾಕಿ ಇಟ್ಬಿಡಿ. ಬೆಣ್ಣೆ ಕರಗಿದ ಮೇಲೆ ಕುದ್ಮೇಲೆ ತುಪ್ಪ ರೆಡಿಯಾಗೋ ಟೈಮ್ಗೆ ಇದು ಘಮ ಘಮ ಅಂತಿರುತ್ತೆ. ಸೊ ಇವಾಗ ಚಿತ್ರಾನ್ನ ರೆಡಿಯಾಗಿದೆ, ಅಂದರೆ ಹುಳಿಗೊಜ್ಜು ಅನ್ನ ರೆಡಿ ಇದೆ. ನೋಡಿ, ಇದಕ್ಕೆ ಒಂದು ಸ್ವಲ್ಪ ಕಡಲೆ ಬೀಜ ಉಳಿಸ್ಕೊಂಡಿದ್ದಲ್ಲ, ಅದನ್ನ ಡೆಕೋರೇಷನ್ಗೆ ಇಟ್ಕೊಂಡಿದ್ದೆ. ನೋಡಿ, ತುಂಬ ಚೆನ್ನಾಗಿ ಬಂತು. ನೀವು ಒಂದ್ಸರಿ ಟ್ರೈ ಮಾಡಿ, ಪದೇ ಪದೇ ಮಾಡಿ ತಿಂತೀರಾ, ಮಿಸ್ ಮಾಡಲ್ಲ ತಾನೇ? ಮಿಸ್ ಮಾಡಬೇಡಿ. ನೋಡಿದ್ರಲ್ವಾ, ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.